Nimagidu Gothe ಸೆಗ್ಮೆಂಟ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಸೀಸನಲ್ ಫ್ರೂಟ್ ಸೀಬೆಹಣ್ಣು ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ. ಸೀಬೆಹಣ್ಣು ವಿಟಮಿನ್ ಸಿ ಪವರ್ ಹೌಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದರಲ್ಲಿರೋ ಫೈಬರ್ ಕಂಟೆಂಟ್ ಇಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ ಹಾಗೂ ಕಾನ್ಸ್ಟಿಪೇಷನ್ ತಡೆಯುತ್ತೆ. ಇದು ಆರೆಂಜ್ಗಿಂತ 4ರಷ್ಟು ಹೆಚ್ಚು ವಿಟಮಿನ್ ಸಿ ಹೊಂದಿರುವಂಥ ಹಣ್ಣಾಗಿದೆ. ಮತ್ತೆ Diabetes ಇರೋರು ಇದನ್ನ ಕಣ್ಮುಚ್ಕೊಂಡು ತಿನ್ಬೋದು, ಯಾಕಂದ್ರೆ ಇದರಲ್ಲಿ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋದ್ರಿಂದ ಶುಗರ್ ಜಾಸ್ತಿ ಬೇಗ ಸ್ಪೈಕ್ ಆಗಲ್ಲ. ಇದರಲ್ಲಿ ವಿಟಮಿನ್ ಎ+ ಕೂಡ ಇದೆ, ಅಂದ್ರೆ ಒಂದು ಆಂಟಿ ಆಕ್ಸಿಡೆಂಟ್ಸ್ ಕಂಟೆಂಟ್ ಇರೋದ್ರಿಂದ ಸ್ಕಿನ್ಗೆ ಡೆಫಿನೆಟ್ಲಿ ಗ್ಲೋ ಕೊಡುತ್ತೆ, ಹಾಗೆ ಪಿಂಪಲ್ಸ್ ಕೂಡ ಕಡಿಮೆ ಮಾಡುತ್ತಂತೆ. ಸೀಬೆಹಣ್ಣಿನ ಎಲೆನ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಸ್ಟೊಮಕ್ ಪೇನ್ ಕಡಿಮೆ ಆಗುತ್ತೆ ಮತ್ತೆ ಡಯರಿಯಾ ಕೂಡ ಕಡಿಮೆ ಆಗುತ್ತೆ. ಮತ್ತೆ ಇದನ್ನ ರೆಗ್ಯುಲರ್ ಆಗಿ ಸೇವಿಸೋದ್ರಿಂದ ಹಾರ್ಟ್ ಹೆಲ್ತ್ ಇಂಪ್ರೂವ್ ಆಗುತ್ತೆ ಮತ್ತೆ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತಾ ಬರುತ್ತೆ. ಇನ್ನು ವೆಯ್ಟ್ ಲಾಸ್ ಮಾಡಲು ಬಯಸುವವರು ಇದನ್ನ ಸ್ಯಾಲಡ್ ಆಗಿ ತಿನ್ನೋದ್ರಿಂದ ಈವ್ನಿಂಗ್ ಸ್ನಾಕ್ ಕೂಡ ಆಗುತ್ತೆ, ಹಾಗೆ ನಿಮ್ಮ ವೆಯ್ಟ್ ಲಾಸ್ಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ಸೊ ಈ ಸೂಪರ್ ಫ್ರೂಟ್ನ ನಿಮ್ಮ ರೆಗ್ಯುಲರ್ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡಿ ಮತ್ತೆ ಹೆಲ್ತ್ ಬೆನಿಫಿಟ್ಸ್ನ ಅಪಾರವಾಗಿ ಗಳಿಸಿ. Thank you.